ಜನಶಕ್ತಿಯೇ ದೇಶದ ಅಭಿವೃದ್ಧಿಯ ಬುನಾದಿ ಅಂತ ಪ್ರಧಾನಮಂತ್ರಿ narendra modi ಅವರು ಹೇಳಿದ್ರು. ಇದು ನಮ್ಮ ಸಂಕಲ್ಪ, ಹಾಗೆ ಜನರ ಸಂಕಲ್ಪ ಕೂಡ. ಇದು ಬಿಜೆಪಿ ಸಂಕಲ್ಪವಷ್ಟೇ ಅಲ್ಲ, ಜನರ ಸಂಕಲ್ಪ ಅಂತ ಪ್ರಧಾನಮಂತ್ರಿ narendra modi ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಜನಶಕ್ತಿಯೇ ದೇಶದ ಅಭಿವೃದ್ಧಿಯ ಬುನಾದಿಯಾಗಿದೆ. ಜನಶಕ್ತಿಯ ಹಿತಾಸಕ್ತಿಗೆ ಅನುಗುಣವಾಗಿ ಪ್ರಣಾಳಿಕೆಯನ್ನ ನಾವು ಬಿಡುಗಡೆ ಮಾಡಿದ್ದೇವೆ. ಪ್ರಣಾಳಿಕೆ ಬಿಡುಗಡೆ ಬಳಿಕ ಪ್ರಧಾನಮಂತ್ರಿ narendra modi ಅವರು ಮಾತನಾಡಿದ್ರು. ಈ ಒಂದು ಸಂದರ್ಭದಲ್ಲಿ ನೀವು ಕೂಡ ನೋಡ್ತಾ ಇದ್ರಿ, ಜನಶಕ್ತಿಯೇ ಬಡವರಿಗೆ ಮನೆ ಕೊಟ್ರೆ ಅವರ ಚಿಂತನೆಯೇ ಬೇರೆ ಆಗ್ತದೆ ಅಂತೆಲ್ಲ ಇಲ್ಲಿ ಪ್ರಧಾನಮಂತ್ರಿ narendra modi ಅವರು ಪ್ರಣಾಳಿಕೆ ಬಿಡುಗಡೆ ಆದ್ಮೇಲೆ ಮಾತನಾಡ್ತಾ ಹೇಳ್ತಾ ಇದ್ರು. ಎಸ್, ಆ ಒಂದು ಸಮಾರಂಭ ಕೂಡ ಮುಗಿದಿದೆ. ಎಲ್ಲರೂ ಕೂಡ ಮಾತನಾಡಿದ್ರು. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಅಮಿತ್ ಶಾ ಅವರು ಮೊದಲಿಗೆ ಮಾತನಾಡಿದ್ರು. ನಂತರ ಈ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಮಾತನಾಡಿದ್ರು. ಆಮೇಲೆ ಹಣಕಾಸು ಸಚಿವರಾಗಿರುವಂತಹ ಅರುಣ್ ಜೇಟ್ಲಿ ಅವರು, ಹಾಗೆ ವಿದೇಶಾಂಗ ಸಚಿವರಾಗಿರುವಂತಹ ಸುಷ್ಮಾ ಸ್ವರಾಜ್ ಅವರು, ನಂತರ ಪ್ರಧಾನಮಂತ್ರಿ narendra modi ಅವರು ಮಾತನಾಡಿದ್ರು. ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಾದ್ಮೇಲೆ ಅಭಿವೃದ್ಧಿಶೀಲ ಟ್ರ್ಯಾಕ್ ನಿಂದ ಅಭಿವೃದ್ಧಿ ರಾಷ್ಟ್ರದ ಟ್ರ್ಯಾಕ್ ಹತ್ರ ಹೋಗ್ತಾ ಇದೆ ಭಾರತ, ಮುನ್ನಡೀತಾ ಇದ್ದೀವಿ ನಾವು, ಇದು ನಮ್ಮ ಸಂಕಲ್ಪ, ಹಾಗೆ ಬಿಜೆಪಿಯ ಸಂಕಲ್ಪವಷ್ಟೇ ಅಲ್ಲ ಜನರ ಸಂಕಲ್ಪ ಅಂತ ಕೂಡ ಪ್ರಧಾನಮಂತ್ರಿ narendra modi ಅವರು ಹೇಳ್ತಾ ಇದ್ರು. ಇನ್ನು 2047ಕ್ಕೆ ಭಾರತ ಏನು ಡೆವಲಪಿಂಗ್ ಕಂಟ್ರಿ ಅಂತ ಹೇಳ್ಸ್ಕೊಳ್ತಾ ಇದೆ, ಡೆವಲಪ್ಡ್ ಕಂಟ್ರಿ ಆಗಿರುತ್ತೆ 2047ಕ್ಕೆ ಅಂತ ಕೂಡ ಅದನ್ನ ಹೇಳ್ತಾ ಇದ್ರು. ಅದರ ಜೊತೆ ಜೊತೆಗೆ 75 ಅಂಶಗಳ ಪ್ರಣಾಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇದ್ರು. 75 ಅಂಶಗಳ ಪ್ರಣಾಳಿಕೆಯ ಭರವಸೆ ಏನ್ ಕೊಟ್ಟಿದ್ದೀವಿ, ಅದು ಪ್ರಮುಖವಾಗಿ 2022ಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾಗತ್ತೆ. ಸೊ ಹೀಗಾಗಿ 75 ಭರವಸೆಗಳನ್ನ ನೀಡಿದ್ದೇವೆ, ಅದನ್ನ ಈಡೇರಿಸ್ತೀವಿ. ಜನರ ಒಂದು
सहयोग मिला आपका भी और देशवासियों का गत 5 वर्ष में जो सहयोग मिला, समर्थन मिला, और ये जन सहयोग का ही कारण है कि हम इस कार्य को सफलतापूर्वक कर पाए। और इसके लिए मैं देशवासियों का, आप सबका हृदय से बहुत बहुत आभार व्यक्त करता हूं। आपने देखा होगा कि manifesto में तीन प्रमुख बातों का उल्लेख किया गया है और उसी के आसपास हमारा पूरा ये डॉक्यूमेंट तैयार हुआ है। राष्ट्रवाद ये हमारी प्रेरणा है, अंत्योदय ये हमारा दर्शन है और सुशासन ये हमारा मंत्र है। आमतौर पर ये manifesto 2024 के लिए है, लेकिन देश की जनता हमारा हिसाब ढंग से मांग सके, इसलिए पहली बार हमने साहस किया है कि इंटरिम भी हमारा हिसाब लिया जाए, और वो है 2022 आजादी के 75 साल होंगे।